ಮುಂಜಾನೆ ಮಾತಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಕರ್ಮದಂತೆ ಫಲ. ಸತ್ಯ ಹರಿಶ್ಚಂದ್ರ ಎಂತಹ ಪುಣ್ಯಾತ್ಮ! ಆತ ನಡೆದುಕೊಂಡು ಹೋಗುತ್ತಿದ್ದರೆ ಪುರದ ಪುಣ್ಯವೇ ಮನುಷ್ಯ ರೂಪದಲ್ಲಿ ಹೋಗುತ್ತಿದೆ ಎಂದು ಜನ ಹೇಳುತ್ತಿದ್ದರು. ಆತ ದೇಶ ಬಿಟ್ಟು ಹೊರಟಾಗ ದೇಶದ ಪುಣ್ಯವೇ ಹೊರಟಿತು ಅಂತ ಜನ ಹೇಳಿದ್ದರು. ಅಂತಹ ಮನುಷ್ಯನಿಗೆ ಸ್ಮಶಾನ ಕಾಯುವ ಕಷ್ಟ ಬಂತು. ರಮಣ ಮಹರ್ಷಿಗಳನ್ನು ನೋಡಲು ದೇಶ ವಿದೇಶದಿಂದ ಜನ ಬರುತ್ತಿದ್ದರು. ನಾವು ದೇವರನ್ನು ನೋಡಿಲ್ಲ, ರಮಣ ಮಹರ್ಷಿಗಳನ್ನು ನೋಡಿ ದೇವರನ್ನು ಕಂಡ ತೃಪ್ತಿ ಪಡ್ತೀವಿ ಅಂತಿದ್ದರು. ಅಂತಹ ರಮಣ ಮಹರ್ಷಿಗಳಿಗೂ ಕ್ಯಾನ್ಸರ್ ಆಯಿತು. ಅವರ ಮೈಯಿಂದ ಹುಳುಗಳು ಉದುರುತ್ತಿದ್ದವಂತೆ. ಕೆಳಕ್ಕೆ ಬಿದ್ದ ಹುಳುಗಳನ್ನು ಅವರು ಎತ್ತಿ ಮೈ ಮೇಲೆ ಹಾಕಿಕೊಂಡು ಬಟ್ಟೆ ಸುತ್ತಿಕೊಳ್ಳುತ್ತಿದ್ದರಂತೆ. ಅವರ ಭಕ್ತರು ಹುಳುಗಳನ್ನು ಮೈಮೇಲೆ ಹಾಕಿಕೊಳ್ಳಬೇಡಿ, ನಿಮ್ಮನ್ನು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗ್ತೇವೆ ಎಂದು ಹೇಳಿದರೆ ರಮಣರು, ನಾನು ಸತ್ತ ಮೇಲೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವಂತಹದ್ದು, ಈಗ ಆ ಹುಳುಗಳಿಗಾದರೂ ಆಹಾರವಾಗಲಿ ಎಂದು ಹೇಳುತ್ತಿದ್ದರಂತೆ. ಅಂತಹ ಅವರಿಗೆ ಯಾಕೆ ಹೀಗಾಯಿತು? ಯಾಕೆಂದರೆ ಕರ್ಮಾಧೀನ. ನಮಗೆ ದುಃಖ ಬಂದರೆ ಅದಕ್ಕೆ ನಾವು ಮಾಡಿದ ಕೆಟ್ಟ ಕೆಲಸಗಳು ಕಾರಣ. ನಮಗೆ ಸುಖ ಬಂದರೆ ಅದಕ್ಕೆ ನಾವು ಮಾಡಿದ ಒಳ್ಳೆಯ ಕೆಲಸಗಳು ಕಾರಣ ಅಷ್ಟೆ. ಕೆಟ್ಟ ಕೆಲಸಗಳನ್ನು ಮಾಡಿ ಒಳ್ಳೆಯ ಫಲ ಬೇಕು ಅಂದರೆ ಸಿಗುವುದಿಲ್ಲ. ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಕೆಟ್ಟ ಫಲಗಳೂ ಸಿಗುವುದಿಲ್ಲ. ಏನು ಕರ್ಮ ಮಾಡಿದ್ದೇವೋ ಅದೇ ಫಲ ಸಿಗೋದು. ಬೇವಿನ ಬೀಜ ಬಿತ್ತಿ ಜೇನುತುಪ್ಪ ಹಾಕಿ ಆಕಳ ಹಾಲು ಹಾಕಿದರೂ ಬೇವಿನ ಮರ ಮಾವಿನ ಫಲವನ್ನು ಕೊಡುವುದಿಲ್ಲ. ಒಮ್ಮೆ ದೂರ್ವಾಸ ಮುನಿಗಳು ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ಅವರು ಹುಟ್ಟಿದ್ದ ಕೌಪಿನ ಜಾರಿ ನದಿಯಲ್ಲಿ ತೇಲಿ ಹೋಯಿತು. ಅದೇ ಹೊತ್ತಿಗೆ ದ್ರೌಪದಿ ಸಖಿಯರೊಂದಿಗೆ ಸ್ನಾನಕ್ಕೆ ಬಂದಳು. ಹೆಣ್ಣು ಮಕ್ಕಳು ಬಂದಾರೆ, ಏನು ಮಾಡುವುದು ಎಂದು ನದಿಯ ಮೇಲಕ್ಕೆ ಹೇಳದೆ ಹಾಗೆ ಮುನಿಗಳು ಕುಳಿತಿದ್ದರು. ದೊಡ್ಡವರು ಸ್ನಾನ ಮಾಡೋದಕ್ಕೆ ಹೊರಟಿದ್ದಾರೆ, ನಾವು ನದಿಗೆ ಇಳಿಯೋದು ಹೇಗೆ ಅಂತ ದ್ರೌಪದಿ 1 ತಾಸು 2 ತಾಸು ಹೀಗೆ ಸುಮ್ಮನಿದ್ದರು. ಆಗ ದ್ರೌಪದಿಗೆ ಗೊತ್ತಾಯಿತು ಮುನಿಗಳಿಗೆ ಏನೋ ತೊಂದರೆಯಾಗಿದೆ ಅಂತ.
ಸ್ವಲ್ಪ ನದಿಯ ಮೇಲಕ್ಕೆ ಹೋಗಿ ತಾನುಟ್ಟ ಪೀತಾಂಬರವನ್ನು ಹರಿದು ನೀರಿನೊಳಕ್ಕೆ ಬಿಟ್ಟಳು. ಅದು ಹರಿದು ಬಂದು ಮುನಿಗೆ ಸಿಕ್ಕಿತು. ಮುನಿಗಳು ಅದನ್ನು ಕೌಪೀನವಾಗಿ ಉಟ್ಟುಕೊಂಡು ಮೇಲಕ್ಕೆ ಬಂದರು. ದ್ರೌಪದಿಗೆ, ಮಗು, ಇವತ್ತು ನೀನು ನನ್ನ ಮಾನ ಕಾಪಾಡಿದ್ದಿ ಎಂದು ಹರಸಿದರು. ನಂತರ ದ್ರೌಪದಿ ವಸ್ತ್ರಾಪಹರಣ ಕಾಲದಲ್ಲಿ ಕೃಷ್ಣ ದ್ರೌಪದಿಯ ಮಾನ ಕಾಪಾಡಿದ. ಆಗ ದ್ರೌಪದಿ ಕೃಷ್ಣನಿಗೆ, ನೀನು ಮೊದಲೇ ಯಾಕೆ ಬರಲಿಲ್ಲ? ಆ ದುಷ್ಟ ಅರ್ಧ ಸೀರೆ ಎಳೆದ ಮೇಲೆ ನೀನು ಬಂದೆಯಲ್ಲ ಎಂದು ಕೇಳಿದಳು. ಅದಕ್ಕೆ ಕೃಷ್ಣ, ನಾನು ಹುಡುಕುತ್ತಿದ್ದೆ ಎಂದ. ಏನು ಹುಡುಕುತ್ತಿದ್ದೆ ಎಂದು ಪ್ರಶ್ನಿಸಿದಳು ದ್ರೌಪದಿ. ನಿನ್ನ ಪುಣ್ಯಾನ, ನೀನು ಹಿಂದೆ ದೂರ್ವಾಸ ಮುನಿಗಳ ಮಾನ ಕಾಪಾಡಿದ ವಸ್ತ್ರವೇ ಈಗ ದಿವ್ಯಾಸ್ತ್ರವಾಗಿ ಬಂದು ನಿನ್ನ ಮಾನ ಕಾಪಾಡಿತು ಎಂದನಂತೆ. ಇದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ನಾವು ಮಾಡಿದ ಪುಣ್ಯವೇ ನಮ್ಮನ್ನು ಕಾಯುತ್ತೆ ಎನ್ನುವಂತಹದ್ದು ಈ ದಿನದ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಕೇಳಿದ್ದಕ್ಕೆ.